ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to Kushi Yashas channel. Friends, ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾನು ತುಂಬ ರುಚಿಕರವಾದಂತಹ ಹಾಗೂ ತುಂಬ ಆರೋಗ್ಯಕ್ಕೆ ಹಿತವಾದಂತಹ ಒಂದು ಸ್ಯಾಂಡ್ವಿಚನ್ನು ಮಾಡೋದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ ಫ್ರೆಂಡ್ಸ್. ಇನ್ನು ಸಾಮಾನ್ಯವಾಗಿ ಮನೆಯಲ್ಲಿ ಬ್ರೆಡ್ ಇದ್ದೇ ಇರುತ್ತೆ. ಈ ಬ್ರೆಡ್ಡನ್ನು ಹಾಗೆ ಮಕ್ಕಳಿಗೆ ಕೊಡೋದಕ್ಕಿಂತ ನಾವು ಅದಕ್ಕೆ ತರಕಾರಿಗಳನ್ನು ಹಾಕಿ ಒಂದು ಒಳ್ಳೆಯ ರೀತಿಯಾದಂತಹ ಸ್ಯಾಂಡ್ವಿಚನ್ನು ಮಾಡಿಕೊಡೋದ್ರಿಂದ ಆರೋಗ್ಯದಕ್ಕೆ ತುಂಬಾ ಒಳ್ಳೆಯದು ಅಂತ ನಾನು ಈ ರೀತಿಯಾದಂತಹ ಒಂದು ಸ್ಯಾಂಡ್ವಿಚನ್ನು ಮಾಡಿ ತೋರಿಸ್ತಾ ಇದ್ದೀನಿ ಫ್ರೆಂಡ್ಸ್. ಇನ್ನು ಈ ಒಂದು ಸ್ಯಾಂಡ್ವಿಚ್ ಮಾಡೋದಕ್ಕೋಸ್ಕರ ನಾನು ಒಂದು ಮೂರು ಕ್ಯಾರೆಟನ್ನು ತೊಗೊಂಡಿದ್ದೀನಿ. ಹಾಗೆ ಒಂದು ಹತ್ತರಿಂದ ಹದಿನೈದು ಬೀನ್ಸ್ಗಳನ್ನು ಚಿಕ್ಕ ಚಿಕ್ಕದಾಗಿ ಇಲ್ಲಿ ಹೆಚ್ಕೊಂಡಿದ್ದೀನಿ. ಕ್ಯಾರೆಟನ್ನು ನಾವು ಹೆಚ್ಕೋಬೋದು ಅಥವಾ ತುರಿದಾದರೂ ಮಾಡ್ಬೋದು. ನಂತರ ಸ್ವಲ್ಪ ಈರುಳ್ಳಿಯನ್ನು ಹಾಗೂ ಸ್ವೀಟ್ ಕಾರ್ನನ್ನು ನಾನು ಮೊದಲೇ ಬೇಯಿಸಿಟ್ಕೊಂಡಿದ್ದೀನಿ. ಈ ಒಂದು ಸ್ವೀಟ್ ಕಾರ್ನನ್ನು ಬೇಯಿಸಿ ಇಟ್ಕೊಂಡಿರಬೇಕು. ನಂತರ ಒಂದು ಬಾಣಲೆಯಲ್ಲಿ ನಾನು ಸ್ವಲ್ಪ ಎಣ್ಣೆಯನ್ನು ಹಾಕಿ ಹೆಚ್ಚಿದಂತಹ ಈರುಳ್ಳಿಯನ್ನು ಹಾಗೆ ಕ್ಯಾರೆಟನ್ನು ಮತ್ತು ಬೀನ್ಸನ್ನು ಹಾಕ್ತಾಯಿದ್ದೀನಿ ಫ್ರೆಂಡ್ಸ್. ನಂತರ ಈ ತರಕಾರಿಗಳು ಬೇಗ ಬೇಯಲಿ ಅಂತ ಸ್ವಲ್ಪ ಉಪ್ಪನ್ನು ಕೂಡ ಹಾಕಿದ್ದೀನಿ. ಈ ತರಕಾರಿಗಳನ್ನು ತುಂಬ ಏನು ಬೇಯಿಸೋದು ಬೇಡ, ಕಾರಣ ಇವು ಅರ್ಧಂಬರ್ಧ ಬೇಯ್ದ್ರೇ ನಮಗೆ ತುಂಬ ರುಚಿಯಾಗಿ ಇರುತ್ತೆ. ಹಾಗಾಗಿ ಸ್ವಲ್ಪನೇ ಬಾಡಿಸಿದರೆ ಸಾಕು. ಇಲ್ಲಿ ಎಣ್ಣೆಯಲ್ಲಿ ನಾನು ಈ ಮೂರು ತರಕಾರಿಗಳನ್ನ ಚೆನ್ನಾಗಿ ಬಾಡಿಸ್ತಾ ಇದ್ದೀನಿ. ಇನ್ನು ಈ ತರಕಾರಿಗಳನ್ನು ಜಾಸ್ತಿ ಬೇಯಿಸೋದಕ್ಕಿಂತ ಅರ್ಧಂಬರ್ಧ ಬೇಯಿಸಿ ತಿಂದ್ರೇ ನಮಗೆ ಹೆಚ್ಚಿನ ಪೋಷಕಾಂಶಗಳು ಸಿಗ್ತವೆ. ಹಾಗಾಗಿ ಕೆಲವೊಂದು ಸಲ ಈ ರೀತಿಯಾಗಿ ಕೂಡ ನಾವು ಮಾಡಬೇಕು. ನಂತರ ಮೊದಲೇ ಬೇಯಿಸಿಟ್ಟಿರೋ ಅಂಥ ಜೋಳವನ್ನು ಕೂಡ ನಾನಿಲ್ಲಿ ಹಾಕ್ತಾಯಿದ್ದೀನಿ. ಈ ಮೆಕ್ಕೆಜೋಳ ಕೂಡ ನಮಗೆ ಆರೋಗ್ಯಕ್ಕೆ ತುಂಬ ಒಳ್ಳೆಯದು ಫ್ರೆಂಡ್ಸ್. ಹಾಗಾಗಿ ಜೋಳವನ್ನು ಕೂಡ ನಾವು ಆಗಾಗ ತಿಂದರೆ ಒಳ್ಳೆಯದು. ಇವೆಲ್ಲವನ್ನು ಕೂಡ ನಾವು ಒಂದ್ಸರಿ ಸರಿಯಾಗಿ ಕೈಯಾಡಿಸಿ ಮಿಶ್ರಣವನ್ನು ಚೆನ್ನಾಗಿ ಬೇಯಿಸಬೇಕು. ನಂತರ ಇದಕ್ಕೆ ನಾವು ರುಚಿಗೆ ಬೇಕಾದಷ್ಟು ಎಲ್ಲ ಸ್ಪೈಸಸ್ಗಳನ್ನು ನಾನಿಲ್ಲಿ ಹಾಕ್ತಾಯಿದ್ದೀನಿ ಫ್ರೆಂಡ್ಸ್. ಇಲ್ಲಿ ಮೊದಲನೇದಾಗಿ ಒಂದೆರಡು ನಿಮಿಷಗಳ ಕಾಲ ಎಲ್ಲ ಹೊಂದ್ಕೊಂಡ ನಂತರ ನಾವು ನಾನಿಲ್ಲಿ ಸ್ವಲ್ಪ ಬೆಲ್ಲದ ಪಾನಕವನ್ನು ಹಾಕ್ತಾಯಿದ್ದೀನಿ. ಅಥವಾ ನೀವು ಬೆಲ್ಲ ಕೂಡ ನಾವಿಲ್ಲಿ ಬಳಸ್ಬೋದು. ನಾನಿಲ್ಲಿ ಪಾನಕ ಇದ್ದಿದ್ದರಿಂದ ಒಂದು ಅರ್ಧ ಸ್ಪೂನ್ನಷ್ಟು ನಾವು ಬೆಲ್ಲವನ್ನು ಬಳಸ್ತಾ ಇದ್ದೀನಿ. ಇದರಿಂದ ಒಂದು ಟ್ಯಾಂಗಿ ನಮಗೆ ಟೇಸ್ಟ್ ಸಿಗುತ್ತೆ ಅನ್ನೋ ಉದ್ದೇಶದಿಂದ ನಾನಿಲ್ಲಿ ಉಪ್ಪು, ಖಾರ, ಹುಳಿ, ಸಿಹಿ ಎಲ್ಲವನ್ನು ಕೂಡ ನಾನು ಈಕ್ವಲ್ ಆಗಿ ಬಳಸ್ತಾ ಇದ್ದೀನಿ. ಹಾಗಾಗಿ ಬೆಲ್ಲ ಹಾಕಿದ ನಂತರ ನಾನು ಮತ್ತೊಂದೆರಡು ನಿಮಿಷಗಳ ಕಾಲ ಅದನ್ನು ಕೈ ಆಡಿಸ್ತಾ ಇದ್ದೀನಿ.
ಇನ್ನು ನಾನಿಲ್ಲಿ ಈ ಮಿಶ್ರಣಕ್ಕೆ ಸ್ವಲ್ಪ ಕಾಳು ಮೆಣಸಿನ ಪುಡಿಯನ್ನು ಹಾಕ್ತಾಯಿದ್ದೀನಿ. ನಂತರ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಖಾರದ ಪುಡಿಯನ್ನು ಕೂಡ ನಾನಿಲ್ಲಿ ಹಾಕ್ತಾಯಿದ್ದೀನಿ. ಮತ್ತು ನಾನು ಈಗ ಇದನ್ನು ಎಲ್ಲವೂ ಹೊಂದ್ಕೊಳ್ಳಿ ಅಂತ ಅದರ ಜೊತೆಗೆ ಸರಿಯಾಗಿ ಬೆರೆಸ್ತಾ ಇದ್ದೀನಿ. ಉಪ್ಪು ಕೂಡ ಇಲ್ಲಿ ಸ್ವಲ್ಪ ಹಾಕಿದ್ದೀನಿ, ಕಾರಣ ಸ್ವಲ್ಪ ಉಪ್ಪನ್ನು ಹಾಕಿದ್ರಿಂದ ಮತ್ತೆ ನಾನು ಉಪ್ಪನ್ನು ಹಾಕಿದ್ದೀನಿ. ನಂತರ ಇಲ್ಲಿ ಈ ಒಂದು ಮೇನ್ ಇಂಗ್ರೀಡಿಯೆಂಟ್ ಏನಂದರೆ ಇಲ್ಲಿ ಹಾಲಿನ ಕೆನೆಯನ್ನು ನಾನು ಇಲ್ಲಿ ಬಳಸ್ತಾ ಇದ್ದೀನಿ. ಈ ಒಂದು ಸ್ಯಾಂಡ್ವಿಚ್ಚಿನಲ್ಲಿ ನಾವು ಹಾಲಿನ ಕೆನೆಯನ್ನು ಹಾಕೋದ್ರಿಂದ ತುಂಬ ಒಳ್ಳೆ ರುಚಿ ನಮಗೆ ಸಿಗುತ್ತೆ, ಹಾಗೆ ಆರೋಗ್ಯ ಕೂಡ ತುಂಬ ಒಳ್ಳೆಯದು. ಇಲ್ಲಿ ಹಾಲಿನ ಕೆನೆಯನ್ನು ಹಾಕೋದ್ರಿಂದ ಆ ಸ್ಯಾಂಡ್ವಿಚ್ ಫಿಲ್ಲಿಂಗ್ ಏನಿದೆ ತುಂಬ ಒಳ್ಳೆ ರುಚಿಯಾಗುತ್ತೆ. ನಂತರ ನಾನು ಈ ಮಿಶ್ರಣ ಹಾಲಿನ ಕೆನೆ ಪೂರ್ತಿಯಾಗಿ ಅದರಲ್ಲಿ ಬೆರ್ತೋಗೋ ತನಕ ನಾವು ಚೆನ್ನಾಗಿ ಕೈಯಾಡಿಸಿ ನಂತರ ಅದನ್ನು ಆಫ್ ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ್. ಇಲ್ಲಿ ನಾನು ಬ್ರೆಡ್ಡನ್ನು ಟೋಸ್ಟ್ ಮಾಡ್ತಾಯಿಲ್ಲ, ಕಾರಣ ಇದು ಫ್ರೆಶ್ ಬ್ರೆಡ್ ಇದ್ದಿದ್ದರಿಂದ ತುಂಬ ಸಾಫ್ಟಾಗಿತ್ತು. ಹಾಗೆಯೇ ಅದನ್ನು ನಾನು ಆ ಫಿಲ್ಲಿಂಗನ್ನು ಬ್ರೆಡ್ಡಿಗೆ ಫಿಲ್ ಮಾಡ್ತಾಯಿದ್ದೀನಿ. ನೋಡ್ತಾ ಇದ್ದೀರಾ ಫ್ರೆಂಡ್ಸ್, ಬ್ರೆಡ್ಡಿಗೆ ನಾನು ಅದನ್ನು ಸ್ಪ್ರೆಡ್ ಮಾಡಿ ನಂತರ ಇನ್ನೊಂದು ಬ್ರೆಡ್ಡನ್ನು ಹಾಕ್ತಾಯಿದ್ದೀನಿ. ನೋಡ್ತಾ ಇದ್ದೀರಲ್ಲ, ಕೇವಲ ಹತ್ತೇ ನಿಮಿಷದಲ್ಲಿ ರುಚಿಕರವಾದಂತಹ ಒಂದು ಸ್ಯಾಂಡ್ವಿಚನ್ನು ರೆಡಿ ಮಾಡ್ಬೋದು. ಇದನ್ನು ಮನೆಯಲ್ಲೇ ಮಾಡೋದ್ರಿಂದ ತುಂಬ ಆರೋಗ್ಯಕರವಾಗಿ ಕೂಡ ಇರುತ್ತೆ. ಹಾಗಾಗಿ ಮಕ್ಕಳಿಗೆ ಆಗಲಿ ಯಾರಿಗೆ ಆಗಿರಲಿ ಮನೆಯಲ್ಲಿ ಈ ರೀತಿಯಾದಂತಹ ರುಚಿಕರವಾದ ತಿಂಡಿಗಳನ್ನು ಮಾಡೋದ್ರಿಂದ ನಮ್ಮ ಆರೋಗ್ಯ ತುಂಬ ಚೆನ್ನಾಗೇ ಇರುತ್ತೆ. ಹಾಗಾಗಿ ನೀವು ಕೂಡ ಈ ಒಂದು ರೆಸಿಪಿಯನ್ನು ಮನೆಯಲ್ಲಿ ಟ್ರೈ ಮಾಡಿ ನೋಡಿ, ಹಾಗೆಯೇ ನನಗೆ ಕಮೆಂಟ್ ಮಾಡಿ. ಈ ಒಂದು ಈ ಒಂದು ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಕೊಡಿ, ಹಾಗೆ ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ, ಮತ್ತು ಈ ನಮ್ಮ ಒಂದು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊಳ್ತಾ ಇದ್ದೀನಿ friends. Thank you for watching friends.